ಸ್ನೇಹಿತರೆ, ನಮ್ಮ ಶ್ರೀ ಕಂಬದ ರಂಗನಾಥ ಸ್ವಾಮಿಯ ಭಕ್ತಾದಿಗಳು ಏನಿದ್ದೀರಾ, ದಯವಿಟ್ಟು ನಮ್ಮ ರಂಗನಾಥ ಸ್ವಾಮಿಗೆ ಸ್ವಲ್ಪ ಹೂವು ಕೊಡೋದು ಒಂದು ಸ್ವಲ್ಪ ಕಡಿಮೆ ಮಾಡಿ ಒಂದೊಂದು ಪಾಕೆಟು ಅಕ್ಕಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಅಲ್ಲಿ ಪ್ರತಿ ಶನಿವಾರ ಹಾಗೆ ಅಮಾವಾಸ್ಯೆ ಪೌರ್ಣಮಿಗೆ ಅಲ್ಲಿ ಅನ್ನ ಸಂತರ್ಪಣೆ ಇರುತ್ತೆ. ಯಾಕೆ ಒಂದು ಪಾಕೆಟ್ ಅಕ್ಕಿ ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ. ಬಂದಂಥ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಇರುತ್ತೆ. ದಯವಿಟ್ಟು ಸ್ವಲ್ಪ ಹೂವನ್ನು ಕಡಿಮೆ ಕೊಟ್ಟು ನಮ್ಮ ಭಕ್ತಾದಿಗಳು ಏನಿದ್ದೀರಾ ಒಂದೊಂದು ಪಾಕೆಟ್ ಅಕ್ಕಿ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದರೆ ಎಲ್ಲರೂ ಬಂದು ಇಲ್ಲಿ ಅವರು ಹರಕೆ ಈಡೇರಿದರೆ ಹೂವನ್ನೇ ಇಲ್ಲಿ ಕೊಟ್ಟೋಗ್ತಾರೆ. ದಯವಿಟ್ಟು ನೋಡಿ, ಇಲ್ಲಿ ಒಂದು ದಿವಸ ಇರುತ್ತೆ ಹೂವು ಎಲ್ಲನೂ. ಇಷ್ಟೊಂದು ಹೂವು ಎಲ್ಲನ ಟ್ಯಾಕ್ಟ್ರೆ ತುಂಬ್ಕೊಂಡು ಹೋಗಿ ಅಲ್ಲಿ ಎಲ್ಲ ಸುರಿತಾರೆ, ಸುಮ್ಮನೆ ವೇಸ್ಟ್ ಆಗುತ್ತೆ. ಅದೇ ನೀವು ಒಂದು ಪಾಕೆಟ್ ಅಕ್ಕಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಯಾಕೆಂದರೆ ಅಲ್ಲಿ ಬಂದಂಥ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಇರುತ್ತೆ, ಪ್ರತಿ ಶನಿವಾರ ಇರುತ್ತೆ. ಅದಕ್ಕೋಸ್ಕರ ನಾವು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ದಯವಿಟ್ಟು ಇನ್ನು ಮುಂದೆ ನಮ್ಮ ಮಾಗೋಡು ರಂಗನಾಥ ಸ್ವಾಮಿಗೆ ಬಂದಂಥ ಭಕ್ತಾದಿಗಳು ಸ್ವಲ್ಪ ಹೂವು ಕಡಿಮೆ ಕೊಟ್ಟು ಒಂದೊಂದು ಪಾಕೆಟ್ ಅಕ್ಕಿ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಯಾಕೆಂದರೆ ಅಲ್ಲಿ ತುಂಬಾ ಹೂವು ವೇಸ್ಟ್ ಆಗುತ್ತೆ. ಕೊಡಿ, ನಿಮ್ಗೆ ಬೇಡ ಅಂತ ಹೇಳಲ್ಲ, ಬಟ್ಟು ಒಂದೊಂದು ಪಾಕೆಟ್ ಅಕ್ಕಿ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಏನಾದರೂ ನನ್ನ ಮಾತಲ್ಲಿ ನಿಮಗೆ ದಯವಿಟ್ಟು ಬೇಜಾರಾಗಿದ್ದರೆ ಕ್ಷಮೆ ಇರಲಿ. ಅಲ್ಲಿನ ಪೂಜಾರು ಹಾಗೆ ಅಲ್ಲಿನ ಊರಿನ ದೊಡ್ಡ ಮುಖಂಡರು ಅವರೇ ಹೇಳಿದ್ದಾರೆ ಸ್ನೇಹಿತರೆ, ಹೂವನ್ನ ಸ್ವಲ್ಪ ಕಡಿಮೆ ಕೊಡಿ, ಒಂದೊಂದು ಪಾಕೆಟ್ ಅಕ್ಕಿ ಕೊಡಿ ಅಂತನ. ಯಾಕೆಂದರೆ ಪ್ರತಿ ಶನಿವಾರ ಹಾಗೆ ಅಮಾವಾಸ್ಯೆ ಪೌರ್ಣಮಿಗೆ ಅಲ್ಲಿಗೆ ಬಂದರಿಗೆ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಇರುತ್ತೆ. ಯಾಕೆಂದರೆ ಅಕ್ಕಿ ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ. ಸುಮ್ಮನೆ ಹೂವು ತಂದು ಹಾಕೋಗ್ತೀರಾ, ಅದು ಒಂದು ದಿವಸಕ್ಕೆ ಎಲ್ಲ ವೇಸ್ಟ್ ಆಗುತ್ತೆ, ತಗೊಂಡೋಗಲ್ಲೆಲ್ಲ ಸುರಿತಾರೆ. ದಯವಿಟ್ಟು ಬೇಕಾದ್ರೆ ಆ ಹೂವು ಸುರಿದಿರೋದು ನಾನು ಬೇಕಾದ್ರೆ ವಿಡಿಯೋ ಅದನ್ನು ಬೇಕಾದ್ರೆ ವಿಡಿಯೋ ತೋರಿಸ್ತೀನಿ ಸ್ನೇಹಿತರೆ. ಎಷ್ಟು ಹೂವು ಅಲ್ಲಿ ಎಲ್ಲ ವೇಸ್ಟ್ ಆಗುತ್ತೆ ಅಂದರೆ ಅದೇ ಒಂದು ಪಾಕೆಟ್ ಅಕ್ಕಿ ಕೊಟ್ಟರೆ ಇನ್ನೂ ತುಂಬ ಅನುಕೂಲ ಆಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ದಯವಿಟ್ಟು ಇನ್ನು ಮುಂದೆ ಬರೋ ಭಕ್ತಾದಿಗಳು ಆದಷ್ಟು ಹೂವು ಸ್ವಲ್ಪ ಕಡಿಮೆ ಕೊಟ್ಟು ಒಂದೊಂದು ಪಾಕೆಟ್ ಅಕ್ಕಿ ಕೊಡಿ ದಯವಿಟ್ಟು. ಇದನ್ನು ಅಲ್ಲಿನ ಹಿರಿಯರು, ಅಲ್ಲಿನ ಪೂಜಾರಿಗಳು ಈ ಮಾತನ್ನು ಹೇಳಿದ್ದಾರೆ, ಅದಕ್ಕೆ ನಾನು ಈ ವಿಡಿಯೋದಲ್ಲಿ ದಯವಿಟ್ಟು ಹೇಳ್ತಿದ್ದೇನೆ.